ಉಪ್ಪು, ಹುಳಿ,
ಸರಿ ಹೋಗಿದ್ದೇನೆ ಎಲ್ಲ ಕರೆಕ್ಟಾಗಿದ್ದೇನಾ? ಹ್ಞೂ, ಅದೇ
ಖಾರ, ಆಮೇಲೆ ಆ ಮೂಲಂಗಿ ಕರುಮ್ ಕುರುಮು.
ವಾಸನೆ. ಹಾಂ, ಹಸಿದಲ್ಲ ಬಾಯಿನಲ್ಲಿ ಇದಾಗುತ್ತೆ.
ಸಕ್ಕತ್ತಾಗಿದೆ ಅತ್ತೆ.
ಹ್ಞೂ,
ಮಾಡಲೇಬೇಕಾಗಿರೋದು ಮಸ್ಟ್ ಟ್ರೈ ರೆಸಿಪಿ. ಹರೇ ಶ್ರೀನಿವಾಸ ಅತ್ತೆ, ಏನು ಮಾಡ್ತಿದ್ದೀರಾ ಇವತ್ತು?
ಅದೇ ಶ್ರೀನಿವಾಸಮ್ಮ, ಇವತ್ತು ಒಂದು instant ಮೂಲಂಗಿ ಉಪ್ಪಿನಕಾಯಿ.
ಮೂಲಂಗಿ ಉಪ್ಪಿನಕಾಯಿ.
ಹ್ಞೂ,
ಓಕೆ ಓಕೆ, ಸ್ಟಾರ್ಟ್ ಮಾಡಿಬಿಡೋಣ ವಿಡಿಯೋ.
ಹಾಂ, ಮಾಡೋಣ.
ಓಕೆ
ಇಲ್ಲ, ಡ್ರೈ ರೋಸ್ಟೇ.
ಓಕೆ.
ಇಲ್ಲಿ 4-5 ಸ್ಪೂನು ಮೆಂತೆ ಹುರಿದಿಟ್ಕೊಂಡಿದ್ದೀನಿ. ಅಲ್ಲೇ ಪೌಡ್ರು ಮಾತ್ರ ಒಂದೇ ಸ್ಪೂನ್ ಹಾಕ್ಬೇಕು ಅದಕ್ಕೆ. ಹುರ್ಕೊಂಬಿಡೋಣ,
ಹಾಂ,
ಕೆಂಪಗಾಗಷ್ಟು ಹುರ್ಕೋಬೇಕು.
ಓಕೆ.
ಇದು ಒಂದೇ ಸಾಸಿವೆ ಏನು ಹುರ್ಕೊಳ್ಳೋದು ಬೇಕಾಗಿಲ್ಲ, ಹಸಿದೇ ಹಾಕ್ಕೋಬೋದು. ಸಾಸಿವೆ ಪುಡಿ ಪೌಡ್ರು, ಮೆಂತೆ ಒಂದು ಹುರ್ಕೊಂಡ್ರೆ ಸಾಕು.
ಹಾಂ ಹಾಂ ಹಾಂ. ಓ, ಹಾಂ.
ಆಮೇಲೆ ಒಗ್ಗರಣೆ ಮಾಡಿಟ್ಕೊಂಡ್ರೆ ಇನ್ನು instant ಎಲ್ಲ ಕಲ್ಸ್ಕೊಂಡು ಮಾಡೋದೆ.
ಹ್ಞೂ.
ಇವಾಗ ಹಾಕ್ಕೊಂಡಿದ್ದೀನಿ.
3 ಸೌಟು, ಚಿಕ್ಕ ಸೌಟಲ್ಲಿ ಎಣ್ಣೆ.
ದೊಡ್ಡ ಸೌಟ್ ಅಂದರೆ ಒಂದು ಸೌಟ್ ಸಾಕು.
ಹ್ಞೂ
ಸಾರು ಹುಳಿ ಸೌಟ್ ಅಂದರೆ ನೀವು ಒಂದು ಸೌಟ್ ಸಾಕು.
ಹ್ಞೂ
ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ.
ಹ್ಞೂ.
ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ.
ಓಕೆ. ಹ್ಞೂ.
2 ಸ್ಪೂನ್ ಸಾಕು ಮಿಕ್ಸ್ ಮಾಡ್ಕೊಂಡಿರೋದು.
ಓಕೆ. ಹ್ಞೂ.
ಅದಕ್ಕೆ ಒಂದು 2 ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ.
ಓಕೆ.
ಆಮೇಲೆ ಸ್ವಲ್ಪ ಇಂಗು, ಉಪ್ಪಿನಕಾಯಿ ಅಲ್ವಾ, ಸ್ವಲ್ಪ ಇಂಗು ಇದು ಇರಲಿ, ಇಷ್ಟು ಹಾಕ್ತೀನಿ.
ಹ್ಞೂ.
ಇಂಗು
ಎಷ್ಟು ಹಾಕಿದ್ರಿ ತೋರಿಸಿ ಹಿಂಗು?
ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಒಂದಿಷ್ಟೇ ಇಷ್ಟೇ ಹಾಕಿದ್ದೀನಿ ಇಂಗು.
ಹ್ಞೂ
ಅದಕ್ಕೆ ಅರಿಶಿನ ಪುಡಿ ಸ್ವಲ್ಪ, ಅದು ಕರ್ಬೇವಿನ ಸೊಪ್ಪು ಹಾಕ್ಬಿಡೋಣ,
ಹ್ಞೂ ಹ್ಞೂ
ಆಯಿತಾ? ಆಫ್ ಮಾಡಿಬಿಡೋಣ.
ಹ್ಞೂ
ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ. ಆಫ್ ಮಾಡಿ ಅರಿಶಿನ ಪುಡಿ ಹಾಕ್ಬೇಕು, ಇಲ್ಲ ಅಂದರೆ ಅರಿಶಿನ ಎಣ್ಣೆ ಕಾದ್ರೆ ಕರ್ರಗಾಗೋಗುತ್ತೆ, ಹೊತ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ. ಕಪ್ಪಾಗೋಗುತ್ತೇನೋ.
ಆಫ್ ಮಾಡಿದ ಮೇಲೆ ಅರಿಶಿನ ಪುಡಿ ಹಾಕಬೇಕು ಯಾವಾಗಲೂ ಟಿಪ್ಪು.
ಹಾಂ. ಓ, ಇದೊಂದು ಟಿಪ್.
ಆಮೇಲೆ ನಿಂಬೆಹಣ್ಣು ಅಷ್ಟೇ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ಗಟ್ಟಿ ಇರುತ್ತಲ್ಲ, ಸ್ವಲ್ಪ ನೀರು ಕಾಯಿಸ್ಕೊಂಡು ಅದರಲ್ಲಿ ಹಾಕಿ 2 ನಿಮಿಷ ಬಿಟ್ಟರೆ ಇದು ತುಂಬ ರಸ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ.
ಇದೊಂದು ಟಿಪ್ಸು.
ಇದು ನಿಂಬೆ ಹಣ್ಣಾ?
ಹಾಂ, ನಿಂಬೆಹಣ್ಣು ಪುಡಿ ಮಾಡ್ಕೊಂಬರೋಣ.
ಓಕೆ. ಇದು ಮೆಂತ್ಯ ಹುರ್ಕೊಂಡಿದ್ದು.
ಮೆಂತೆ ಹುರ್ಕೊಂಡಿರೋದು. ಇವಾಗ ಸಾಸಿವೆ ಪುಡಿ ಮಾಡ್ಕೊಂಬರೋಣ.
ಇವಾಗ ಸಾಸಿವೆ ಪುಡಿನಾ? ಸಾಸಿವೆ ಪುಡಿ ಇವಾಗ ಅದೇ ಸೇಮ್ ಮಿಕ್ಸಿ ಜಾರಲ್ಲೇ ಸಾಸಿವೆ ಪುಡಿ,
ಹಾಂ, ಸಾಸಿವೆ ಹುರ್ಕೊಂಡಿಲ್ಲ, ಹಸಿದೆ, ಹಸಿ ಸಾಸಿವೆನೆ,
ಹಸಿ ಸಾಸಿವೆ ಪುಡಿ. ಹಾಂ. ಸೊ ಇದು ಸಾಸಿವೆ, ಹಸಿ ಸಾಸಿವೆ ಪುಡಿ, ಹುರಿದಿದ್ದು ಮೆಂತ್ಯ ಪುಡಿ.
ಹಸಿ ಸಾಸಿವೆ, ಮೆಂತ್ಯ ಪುಡಿ. ಒಂದು 2 ಮೂಲಂಗಿ ಕಟ್ ಮಾಡ್ತೊಂಡು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಈ ಥರ ಹಸಿ ಮೂಲಂಗಿನ.
ಓ, ಹಸಿ ಮೂಲಂಗಿ ಅತ್ತೆ. ಓ, ಓಕೆ ಓಕೆ.
ಇದು ಈ ಮಾಡಿಟ್ಕೊಂಡ್ರೆ ನಿಂಗೆ ಒಂದು ವಾರ ಇರುತ್ತೆ ಚೆನ್ನಾಗಿ.
ಹೌದಾ?
ಹಾಂ, ಇದು ಉಪ್ಪು ಅದಕ್ಕೆ ತಕ್ಕಷ್ಟು ನೋಡಿ, ನಾನು ಸ್ಪೂನ್ ಅಳತೆ ಕೊಡ್ತೀನಿ ನಿಮಗೆ.
ಓ, ಇದರಲ್ಲಿ ತುಂಬ ಫೈಬರ್ ಕಂಟೆಂಟ್ ಇರುತ್ತೆ ಮೂಲಂಗಿ.
ಮೂಲಂಗಿದ.
ಈ ಪೈಲ್ಸ್ ಪ್ರಾಬ್ಲಮ್ಮು ಇದಕ್ಕೆಲ್ಲ ರಾಯ್ತಾ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾರಲ್ಲ.
ಹೌದು, ಅದಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ 3 ಸ್ಪೂನು, ಈ ಸ್ಪೂನಿಂದ 3 ಸ್ಪೂನ್ ಉಪ್ಪು ಹಾಕಿದ್ದೀನಿ.
ಹಾಂ, ಟೇಬಲ್ ಸ್ಪೂನು.
Table spoon.
ಹಾಂ,
ಇದು ಅಚ್ಚ ಖಾರದ ಪುಡಿ.
ಓಕೆ.
3 ಸ್ಪೂನ್ ಹಾಕ್ತಾಯಿದ್ದೀನಿ.
ಓಕೆ, 3 ಟೇಬಲ್ ಸ್ಪೂನ್ ಉಪ್ಪು, 3 ಟೇಬಲ್ ಸ್ಪೂನ್ ಹಾಂ
3 ಸಾಸಿವೆ ಪುಡಿ 3 ಇದರಲ್ಲಿ 3.
ಟೇಬಲ್ ಸ್ಪೂನ್ ಸಾಸಿವೆ.
ಮೆಂತ್ಯ 3 ಹಾಕೋದು ಬೇಕಾ, ಇಲ್ಲಿ ಕೈ ಬರ್ತದ.
ಕಹಿ. ಹಾಂ,
ಒಂದು ಸ್ಪೂನಿಗೂ ಕಡಿಮೆ, ಇನ್ನು ಇಷ್ಟು ಹಾಕಿದರೆ ಸಾಕು.
ಹಾಂ,
ಇಷ್ಟು ಹಾಕಿದರೆ ಸಾಕು ಮೆಂತ್ಯ.
ಓಕೆ
ಏನಕ್ಕಂದರೆ ಕೈ ಬರುತ್ತೆ ಅದಕ್ಕೆ. ಇದರಲ್ಲೇ ಇದೆ ಒಗ್ಗರಣೆ ಎಣ್ಣೆ ಹಾಕೋದೇನು ಬೇಕಾಗಿಲ್ಲ.
ಓಕೆ.
ಇದಕ್ಕೆ ನಿಂಬೆಹಣ್ಣು ಹಿಂಡ್ಬಿಡೋಣ.
ಓ, ನಿಂಬೆಹಣ್ಣು ಹಿಂಡ್ತಾ ಇದ್ದೀರಾ?
ನಿಂಬೆಹಣ್ಣು ಹಿಂಡ್ಕೊತಿದ್ದೀನಿ. ನಿಮ್ಗೆ ದೊಡ್ಡದು ನಿಂಬೆಹಣ್ಣಿತ್ತು, ರಸ ಚೆನ್ನಾಗಿತ್ತಂದರೆ ಒಂದೇ ಹಣ್ಣು ಸಾಕು.
ಹಾಂ
ಇದು ರಸ ಇಲ್ಲ ನೋಡು ಅಷ್ಟೊಂದು, ಅದಕ್ಕೆ 2 ಹಾಕ್ತಾಯಿದ್ದೀನಿ ನಿಂಬೆಹಣ್ಣು ನಾನು.
ಹಾಂ, ಓಕೆ.
ಹುಳಿ ಬೇಕಲ್ಲ, ಅದಕ್ಕೋಸ್ಕರ 2 ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು.
ಹಾಂ, ಓಕೆ
ನಿಂಗೆ ದೊಡ್ಡದು ಚೆನ್ನಾಗಿ ರಸ ಬರ್ತಿತ್ತಂದ್ರೆ ಒಂದೇ ಸಾಕು 2 ಮೂಲಂಗಿಗೆ.
Okay okay. So instant ದಿಢೀರ್ ಮೂಲಂಗಿ ಉಪ್ಪಿನಕಾಯಿ, ಹಸಿ ಮೂಲಂಗಿ.
ದಿಢೀರಾಗಿ ಮಾಡ್ಕೋಬೋದು. ಹಸಿ ಉಪ್ಪಿನಕಾಯಿ ಒಂದು ವಾರ ಇರುತ್ತೆ ಚೆನ್ನಾಗಿ, ಏನೂ ಆಗಲ್ಲ.
ಹಾಂ, Okay okay.
ಇದಕ್ಕೆ ಎಣ್ಣೆ ಕಡಿಮೆ ಬಿದ್ದಿತ್ತು ಅಂದರೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು.
ಅಂದರೆ ಹಸಿ ಎಣ್ಣೆನೇನಾ?
ಇಲ್ಲ, ಬಿಸಿ ಮಾಡಿ ಹಾಕ್ಕೋಬೇಕು.
ಓಕೆ.
ಹಸಿ ಈಗ ಒಗ್ಗರಣೆ ಮಾಡಿವಲ್ಲ, ಹಸಿ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ.
ಹಾಂ, ಚೆನ್ನಾಗಿರಲ್ಲ.
ಇದು ಸ್ವಲ್ಪ ಉದುರುದ್ರಾಗಿದೆ ನೋಡು, ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೀಳುತ್ತೆ.
ಹೌದು. ಹೌದಾ? ಅಂದರೆ ಹಿಂಗೂ ಇಟ್ಕೋಬೋದಲ್ವ? ಯಾಕಂದರೆ ಒಬ್ರೊಬ್ರು ಹಿಂಗೆ ಇದು ಎಣ್ಣೆ ಅಷ್ಟು ಇಷ್ಟಪಡಲ್ಲ ಅಲ್ವಾ?
ಅದಕ್ಕೆ ಹಂಗೇನೆ ಇಟ್ಕೋಬೋದು, ನೀರು ಬಿಡುತ್ತೆ, ಉಪ್ಪು ಹಾಕಿರ್ತೀವಲ್ಲ.
ಹಾಂ, I think this is the perfect consistency.
ಹಾಂ, ಅದೇ ಅದೇ.
ಯಾಕಂದರೆ ಎಣ್ಣೆ ನಾವು ಎಷ್ಟು ಕಡಿಮೆ.
ಅಂದರೆ ಇದು ಉದುರು ಉದುರು ಕಾಣಿಸ್ತಲ್ಲ, ರಸ ರಸ ಇರಬೇಕಲ್ಲ ಉಪ್ಪಿನಕಾಯಿ ಅಂದರೆ ಹಂಗೆ.
ಹಾಂ,
ಅದಕ್ಕೆ
ಇದು ಇವಾಗ ಸರ್ವಿಂಗ್ ಬೌಲ್ಗೆ ಹೋಗ್ತಾ ಇದೆ. ಓಕೆ. ಹಸಿ ಮೂಲಂಗಿ ದಿಢೀರ್ ಉಪ್ಪಿನಕಾಯಿ,
ದಿಢೀರು ಬರುತ್ತೆ, ಚಪಾತಿಗೂ ಬರುತ್ತೆ. ಮೂಲಂಗಿ ಉಪ್ಪಿನಕಾಯಿ ರೆಡಿ
instant ಮಾಡೋ ಮೂಲಂಗಿ ಉಪ್ಪಿನಕಾಯಿ ರೆಡಿ.
ರೆಡಿ.
ಇದು ಆ್ಯಕ್ಚುಲಿ ಎಷ್ಟು ಟೈಮ್ ತೊಗೊಂಡ್ರಿ ಹೇಳಿ ನೀವು?
ನಿಮಗೆ ಇದು ಒಂದು 10 ನಿಮಿಷ ಅಷ್ಟೇ.
ಅಂದರೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೇಕಲ್ವಾ?
ಮೆಂತ್ಯ ಪುಡಿ, ಇದು ಸಾಸಿವೆ ಪುಡಿ ಮುಂಚೆ ಮಾಡಿ ಇಟ್ಕೊಂಬಿಟ್ಟಿದ್ರೆ ನಿನಗೆ 10 ನಿಮಿಷದಲ್ಲಿ ಎಲ್ಲ ರೆಡಿಯಾಗೋಗುತ್ತೆ.
ಹಾಂ, ಹೌದಾ?
ಒಗ್ಗರಣೆ ಮಾಡ್ಕೊಂಡು ಅದೆಲ್ಲ ಹಾಕಿ ಕಲಸೋಷ್ಟ್ರೆ 10 ನಿಮಿಷ ರೆಡಿಯಾಗುತ್ತೆ.
ಓಕೆ ಓಕೆ ಓಕೆ.
ಎಲ್ಲರೂ ಇದನ್ನು ಮಾಡ್ಕೊಳ್ಳಿ, ನೋಡಿ ಹೇಗಿದೆ ಅಂತ ತಿನ್ನಿ, ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ಏನಾದರೂ ನಿಮಗೆ ಬೇಕಾಗಿದ್ದರೆ ಕೇಳಿ, ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.